Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೂ ನಮಸ್ತೆ. ಇವತ್ತು ನಾವು ಬಂಟ್ವಾಳ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ. ಯಾಕಂತಂದರೆ ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ. ಧರ್ಮಸ್ಥಳ ಸ್ವಸಹಾಯ ಸಂಘದವರು ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ. ಒಂದು 15 ಜನರ ಮೇಲೆ ಧರ್ಮಸ್ಥಳ ಸಂಘದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದೇವೆ ಅಂತ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟ್ ಕಾಪಿ ಸಿಕ್ಕಿದೆ, ಒಂದು 2-3 ಪೇಜ್ ಬರೆದಿದ್ದಾರೆ. ಅಪಪ್ರಚಾರ ಮಾಡ್ತಾ ಇದ್ದಾರೆ, ರಾತ್ರಿ ಎಲ್ಲ ಸಭೆ ಮಾಡ್ತಾ ಇದ್ದಾರೆ, ಎಲ್ಲ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ ಅಂತ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ನಮ್ಮೊಂದು 10-12 ಜನರ ಮೇಲೆ ಕಂಪ್ಲೇಂಟ್ ಆಗಿದೆ. ಈಗಾಗಲೇ ಇಲ್ಲಿ ಬಂದಾಗ ನಮಗೆ ಇಲ್ಲಿ SI ಇಲ್ಲ, ಮತ್ತು ಯಾರು ಕಂಪ್ಲೇಂಟ್ ತಗೊಂಡಿದ್ದಾರೆ ಅವರು ಕೂಡ ಇಲ್ಲ. ಕಂಪ್ಲೇಂಟ್ ಕಾಪಿ ಸಿಕ್ಕಿದೆ, ಆದರೆ ಅವನು ವೆಯ್ಟ್ ಮಾಡಲಿಕ್ಕೆ ಹೇಳ್ತಾ ಇದ್ದಾರೆ.
ನಾವೀಗ ಬಂಟ್ವಾಳ ಠಾಣೆಯಲ್ಲಿದ್ದೇವೆ. ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತೇಳಿ ನಾವೀಗ ತುಂಬ ಸಾಧಾರಣ ಒಂದು 20-30 ಜನ ಬಂದಿದ್ದೇವೆ. ಆದರೆ ಈಗ ಇಲ್ಲಿ ಬಂದಾಗ ಕಂಪ್ಲೇಂಟ್ ಕೊಟ್ಟವರು ಇಲ್ಲಿ ಇಲ್ಲ, ಯಾರು ಇಲ್ಲ, ಕೊಟ್ಟವರು ಇಲ್ಲ, ತಕೊಂಡವರು ಕೂಡ ಇಲ್ಲ. ಹಾಗೆ ಕಾದು 3 ಗಂಟೆ ಬಂದು ಇಷ್ಟ ತನಕ ಕಾದು ಕಾದು ಯಾರು ಬರಲಿಲ್ಲ. ಈಗ ನಮ್ಮ ಮಹೇಶಣ್ಣ ಕೂಡ ಬಂದು ನಮಗೆ ಇಲ್ಲಿ ಮಾತಾಡಿದ್ರು. ಮಾತಾಡುವಾಗ ಇಲ್ಲಿ SI ಕೂಡ ಯಾರೂ ಇರಲಿಲ್ಲ. ಕಂಪ್ಲೇಂಟ್ ಕೊಟ್ಟವನಿಗೆ ಕಾಲ್ ಮಾಡುವಾಗ ಅವನು SI ಬಂದ ಮೇಲೆ ನಾವು ಬರ್ತೇವೆ, ಅವ್ರು ನಮಗೆ ಕಂಪ್ಲೇಂಟ್ ಅವ್ರು ಕಾಲ್ ಮಾಡಬೇಕು, ಆವಾಗ ಬರ್ತೇನೆ ಅಂತ ಹೇಳ್ತಾ ಇದ್ದಾರೆ.
ಮಾತಾಡಿದ್ರು
ಮಹೇಶಣ್ಣ ಕೂಡ ಮಾತಾಡಿದ್ರು, ಒಳಗಡೆ SI ಹತ್ರ ಕೂಡ SI ಹತ್ರ ಮಾತಾಡಿದ್ರು. ನಮ್ಮ ಸಂಘ ಇನ್ನು ಕೆಲಸ ಇದೇ ಥರ ಮುಂದುವರಿತಾ ಇರ್ತದೆ. ನಾವು ಇನ್ನೂ ಜಾಸ್ತಿ, ಇದಕ್ಕಿಂತ ಜಾಸ್ತಿ ಜಾಸ್ತಿ ಹೋಗ್ತದೆ.
ಇನ್ನು ಜಾಸ್ತಿ ಮಾಡ್ತೇವೆ, ನಾವು ಡೈಲಿ ಹೋಗ್ತೇವೆ, ಮಾಡುವವರು ಮಾಡಲಿ.
ನಿನ್ನೆ ಮಾಡೋರು ಏನು ಮಾಡ್ತಾರೆ ಅದು ಮಾಡೋರು ಮಾಡ್ಕೊಂಡಿರಲಿ. ಇಷ್ಟಲ್ಲ, ಇನ್ನೂ ತುಂಬ ಜನ ಇದ್ದಾರೆ, ಅವರೆಲ್ಲ ಹೆಂಗಸರಿದ್ರು, ಅವರೆಲ್ಲ ಈಗ ಹೋದ್ರು. ನಾವು ಇನ್ನು ಬಿಡುವುದಿಲ್ಲ. ಇವರು ಏನೇ ಎಷ್ಟೇ ಕಂಪ್ಲೇಂಟ್ ಕೊಟ್ಟರು ನಾವು ಕೂಡ ಇದನ್ನು ವಿರಮಿಸುವುದಿಲ್ಲ. ಅಂದರೆ ನಮಗೆ ಸೌಜನ್ಯಕ್ಕೆ ಒಂದು ನ್ಯಾಯ ಸಿಗಲೇಬೇಕು, ಇಲ್ಲಾಂದರೆ ನಾವು ಬಿಡುವುದಿಲ್ಲ. ಇಟಲ್ಲ ಕಂಪ್ಲೇಂಟ್ ಇವರ ಮೇಲೆ ಕಂಪ್ಲೇಂಟ್ ಮಾಡಿದರೆ
ಕಂಪ್ಲೇಂಟ್ ಕೊಟ್ಟ ಫೋನ್ ಮಾಡಿದ್ದು ಯಾರು ನಿಮಗೆ? ಏನು ಫೋನ್ ಮಾಡಿ, ಯಾವಾಗ ಫೋನ್ ಮಾಡಿದ್ದು ನಿಮಗೆ?
ನನಗೆ ನಿನ್ನೆಲ್ಲ ಮೊನ್ನೆ
ಹಾಂ, ಕಂಪ್ಲೇಂಟ್ ಆಗಿದೆ ಅಂತ ಫೋನ್ ಮಾಡಿದ್ರಾ?
ಕಂಪ್ಲೇಂಟ್ ಆಗಿದೆ, ನೀವು ಸ್ಟೇಷನ್ಗೆ ಬರಬೇಕಂತ ಫೋನ್ ಮಾಡಿದರು.
ಹಾಂ
5 ಮಂದಿಯ ಹೆಸರು ಕರೆದಿದ್ದಾರೆ.
ಹಾಂ
ಹಾಗೆ ನಾನು, ನನ್ನ ಹೆಸರು ವಿಠಾಲ್ ಅಂತ, ಗೀತಾ, ಮತ್ತು ಕುರಿಯಾಡಿ ಅಂತ ಇರಾ ಅವರು ಮನೋಜ್, ಮತ್ತೊಬ್ಬರ ಹೆಸರು ಗೊತ್ತಿಲ್ಲ ಯಾರಂತ.
ಹಾಂ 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 ಹಾಂ
ಹಾಗೆ ನಾನು ಇವತ್ತು ಬಂದಿದ್ದೇನೆ ಇಲ್ಲಿಗೆ.
ಹಾಂ
ಇಲ್ಲಿಗೆ ಬರುವಾಗ ಅವರು ಯಾರು ಇಲ್ಲ.
ಹಾಂ.
ಹಾಗೆ ಇನ್ನು ಅವನು ಬರಬೇಕು ಇಲ್ಲಿಗೆ, ಕಂಪ್ಲೇಂಟ್ ಕೊಟ್ಟವನು ಇಲ್ಲಿಗೆ ಬರಬೇಕು. ಬಂದು ಫೋನ್ ಮಾಡಿದ ನಂತರ ನಾವು ಇನ್ನು ಬರುವುದು.
ನಿಮಗೆ ಕೆಲಸ ಇರಲಿಲ್ಲ ಇವತ್ತು, ಕೆಲಸ ಬಿಟ್ಟು ಬಂದಿದ್ದು?
ಕೆಲಸ ಬಿಟ್ಟು ಬಂದದ್ದು ನಾವು.
ಹಾಂ
3 ಗಂಟೆಗೆ ಇಲ್ಲಿಗೆ ಬಂದಿದ್ದೇವೆ. 3 ಗಂಟೆಗೆ ಮುಂಚೆ ಬಂದು ಮುಟ್ಟಿದ್ದೇವೆ. 2 ಗಂಟೆ ಇಲ್ಲಿದ್ದೇವೆ.
ಹಾಂ
3:30ಗೆ ಬರಲಿಕ್ಕೆ ಹೇಳಿದ್ದಾರೆ, 2 ಗಂಟೆಗೆ ಇಲ್ಲಿದ್ದೇವೆ.
ಹಾಂ ಹಾಂ. ಈಗ ಏನು ಹೇಳಿದ್ರು ಸ್ಟೇಷನಲ್ಲಿ ಒಳಗಡೆ?
ಒಳಗಡೆ ಏನು ಹೇಳಿಲ್ಲ ಅವರು, ನಿಲ್ಲಿ ಈಗ ಬರ್ತೇನೆ ಅಂತ ಹೇಳಿದರು
ನೀವು ನಿಲ್ಲಿ.
ಹಾಂ ಹಾಂ.
ಅಷ್ಟೇ. ಅವರು ಹೋದ್ರಲ್ಲ, SI ಹೋಗಿ ಹೋದರು.
ಈಗ 6 ಗಂಟೆ ಆಯಿತು,
ಹಾಂ, ಈಗ 6 ಗಂಟೆ ಆಯಿತು,
ಇನ್ನು ಹೋಗ್ತಾ ಇದ್ದೀವಿ.
ಇನ್ನು ನಾವು ಹೋಗುವುದು.